Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನನ್ನ dailyroutine ಹೇಗಿರುತ್ತೆ ಅಂತ ವಿಡಿಯೋ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ತುಳಸಿ ಗಿಡ ಇರುತ್ತೆ, ಅಲ್ಲಿ ಹೋಗಿ ನಾಲ್ಕೆಲೆ ತುಳಸಿ ಕಿತ್ಕೊಂಡು ಬಂದು ಒಂದು ಲೋಟ ನೀರು ಕುಡಿದು ತುಳಸಿನ ತಿಂದು ಹಾಗೆ ತಿರುಗಿ ಮತ್ತೆ ನೀರು ಕುಡಿತೀನಿ. ಸೊ ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟು ತಿಂಡಿ ಮಾಡೋಕ್ಕೆ ಶುರು ಮಾಡ್ಕೊತೀನಿ ನಾನು. ಇವತ್ತು ಬಗಾರ ರೈಸ್ ಮಾಡ್ತಾಯಿದ್ದೀನಿ. ಬಗಾರ ರೈಸ್ ಅಂತಂದರೆ ಇದು ತಮಿಳ್ನಾಡವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿ ಯಾವುದೇ ಫಂಕ್ಷನ್ ಆಗಿದ್ರೂ ಈ ರೈಸ್ ಮಾಡೇ ಮಾಡ್ತಾರೆ ಅದಕ್ಕೆ. ಸೊ ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ, ನೀವು ಪಾತ್ರೆನಲ್ಲೂ ಕೂಡ ಮಾಡ್ಕೋಬೋದು. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಪಲಾವ್ ಎಲೆ ಮತ್ತು ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಮೊರಾಟಿ ಮೊಗ್ಗು ಎಲ್ಲ ಇದ್ದರೆ ಹಾಕ್ಕೋಬೋದು ನೀವು. ಮತ್ತು 4 ಕಾಳು ಮೆಣಸು ಮತ್ತು ಏಲಕ್ಕಿ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನೂ ಕೂಡ ಹಾಕ್ಕೋಬೋದು ನೀವು. ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಅದು ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ, ಒಂದು 5 ಮಿನಿಟ್ಸು. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿತಾ ಇದೆ. ನಾನು ಮಾಡ್ತಾ ಇರೋದಿಲ್ಲಿ 2 ಲೋಟ ಅಕ್ಕಿಗೆ. ಸೊ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅದನ್ನು ನೋಡ್ಕೊಂಡು ನೀವು ಹಾಕ್ಕೋಬೋದು. ಆ್ಯಂಡ್ ಇದು ಕುಕ್ಕರಲ್ಲಿ ಮಾಡೋದಕ್ಕಿಂತ ಪಾತ್ರೆಯಲ್ಲಿ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಬರೀ ರೈಸ್ ತಿಂದ್ರೂ ಟೇಸ್ಟ್ ಇರುತ್ತೆ. ಅದಕ್ಕಿಂತ ವೆಜ್ ಕುರ್ಮ ಇಲ್ಲಾಂದರೆ ನಾನ್ ವೆಜ್ ಕುರ್ಮ ಏನಾದರೂ ನಾನ್ ವೆಜ್ ಗ್ರೇವಿ ಏನಾದರೂ ಮಾಡಿಕೊಂಡ್ರೆ ಒಂಥರ ಗೀ ರೈಸ್ ಥರನೇ ಟೇಸ್ಟ್ ಕೊಡುತ್ತೆ ಇದು. ಸೊ ಇಲ್ಲಿ ಎಲ್ಲ ಫುಲ್ ಫ್ರೈ ಆಗಿದೆ. ಹಸಿ ಸ್ಮೆಲ್ ಹೋಗೋ ತನಕನೂ ಫುಲ್ ಫ್ರೈ ಮಾಡ್ಕೊಂಡಿದ್ದೀನಿ. ಅಲ್ಲಿ ಏಲಕ್ಕಿ ನೋಡ್ಬೋದು, ಹಾಕ್ಕೊಂಡಾಗೆಲ್ಲ ಒಣಗ್ಕೊಂಡಿತ್ತು, ಇವಾಗ ಊದ್ಕೊಂಡಂಗಿದೆ ಏಲಕ್ಕಿ. ಅದಾದಮೇಲೆ ಕರಿಬೇವು ಹಾಕ್ಕೊಂಡೆ. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ನಾನಿಲ್ಲಿ 2 ಗೆಡ್ಡೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಸೊ ಈರುಳ್ಳಿನ ಫುಲ್ಲು ಬ್ರೌನ್ ಕಲರ್ ಬರೋವರೆಗೂ ಕೂಡ ಫ್ರೈ ಮಾಡ್ಬೋದು. ಇಲ್ಲಾಂದರೆ ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡಿ ಆಮೇಲೆ ನಾವು ನೆಕ್ಸ್ಟ್ ಏನು ಹಾಕಬೇಕು ಅದನ್ನು ಹಾಕ್ಕೋಬೋದು. ಯಾಕೆಂದರೆ ಬ್ರೌನ್ ಬರೋದು ಅಷ್ಟು ಟೇಸ್ಟ್ ಕೊಡಲ್ಲ ಇದಕ್ಕೆ, ಅದು ಒಂಥರ ಟೇಸ್ಟ್ ಬರುತ್ತೆ. ಸೊ ಸಾಫ್ಟ್ ಆಗೋ ತನಕ ಮಾತ್ರ ಫ್ರೈ ಮಾಡ್ಕೊಂಡಿದ್ದು ನಾವು ಒಂದು 5 to 10 minutes soft ಆಗೋ ತನಕ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದೆ ಅಂತ ಗೊತ್ತಾದಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಆದಷ್ಟು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮನೆಯಲ್ಲೇ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಯಾಕೆ ಅಂತಂದರೆ ಹೊರ್ಗಡೆಯಿಂದ ತೊಗೊಬರೋದು ಅಷ್ಟು ಹೈಜೀನಾಗೂ ಇರಲ್ಲ, ಅಷ್ಟು ಹೆಲ್ದಿಯಾಗೂ ಇರಲ್ಲ. ಸೊ ನೀವು ವೀಕ್ಲಿ ಒನ್ಸ್ ಕೂಡ ನೀವು ಮಾಡಿಟ್ಕೊಬೋದು. ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಹಾಕಿ ರುಬ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು ನೀವು. ಇಲ್ಲ ಅಲ್ಲೇ ನಾನು ಮಾಡ್ಕೊತೀನಿ ಅನ್ನೋದಾದರೆ ಕುಟಾಣಿ ಇಟ್ಕೊಂಡು ಅದರಲ್ಲಿ ಜಜ್ಜಿಬಿಟ್ಟು ಮಾಡ್ಕೋಬೋದು. ನಾನು ಯಾವಾಗ್ಲೂ ಅಲ್ಲೇ ಜಜ್ಜಿ ಅಲ್ಲೇ ಹಾಕ್ಕೊತೀನಿ ನಾನು. ಸ್ಟೋರ್ ಅಂಗಡಿಯಿಂದ ತೊಗೊಬಂದು ಇಟ್ಕೊಳ್ಳಲ್ಲ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತಲೇ ಅಲ್ಲ, ಬೇರೆ ಯಾವುದೇ ಪೌಡರ್ಗಳಾಗಲಿ ಬೇರೆ ಏನೇ ಐಟಮ್ಸ್ ಆದ್ರೂ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು. ಸೊ ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಖಾರಕ್ಕೆ ಅಂತ ಹೇಳಿ ನಾವು ಹಸಿರು ಮೆಣ್ಸಿನ್ಕಾಯಿ ನಾನು 7-8 ಹಸಿರು ಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಖಾರ ಬೇಕೋ ಅದನ್ನು ನೋಡಿಕೊಂಡು ನೀವು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ಳಿ. ನನಗೆ ಇಲ್ಲಿ ಖಾರ ಕಡಿಮೆ ಬೇಕಿತ್ತು, ಅದಕ್ಕೆ ನಾನು ಬರೀ 8 ಮೆಣಸಿನ್ಕಾಯಿ ಅಷ್ಟೇ ನಾನು ಕಟ್ ಮಾಡಿ ಹಾಕ್ಕೊಂಡೆ, ಸ್ವಲ್ಪ ಇರಲಿ ಅಂತ. ಯಾಕಂದರೆ ಅದು ಮೆಣಸಿನ್ಕಾಯಿನೂ ಅಷ್ಟು ಖಾರ ಇರಲಿಲ್ಲ ಅದು, ಅದಕ್ಕೆ ಸ್ವಲ್ಪ ಇರಲಿ ಅಂತ ಬರೀ ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೆ. ಸೊ ಈರುಳ್ಳಿ ಮೆಣಸಿನ್ಕಾಯಿ ಎರಡು ಫ್ರೈ ಆಯಿತು. ಅದಾದಮೇಲೆ ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ. ಸೊ ಒಂದು ಟೊಮೆಟೊ ಹಾಕಿ ನೀವು ಅದನ್ನು ಸಣ್ಣದಾಗಾದರೂ ಹಚ್ಕೋಬೋದು, ಇಲ್ಲ ಅಂತಂತಂದರೆ ದೊಡ್ಡದಾಗಾದರೂ ಹಚ್ಕೋಬೋದು. ಸೊ ನೀವು ನಿಮಗೆ ಅಡುಗೆ ಮಾಡೋರ್ಗೆ ಗೊತ್ತಿರುತ್ತೆ ಯಾವ ಥರ ನೀವು ಮನೇಲಿ ತಿಂತಾರೆ ಅನ್ನೋದು. ಸೊ ನಮ್ಮ ಮನೆಯಲ್ಲಿ ನಾವು ಈ ಥರ ರೈಸಿಗೆಲ್ಲ ದೊಡ್ಡ ದೊಡ್ಡದಾಗೆ ಹಚ್ತೀವಿ. ಈರುಳ್ಳಿ ಜೊತೆ ಟೊಮೆಟೊನು ತುಂಬ ಸ್ಮೂತ್ ಆಗೋವರೆಗೂ ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಈರುಳ್ಳಿ ಟೊಮೆಟೊ ಎರಡು ಸ್ಮೂತ್ ಆದಮೇಲೆ ನಾನಿಲ್ಲಿ 2 ಲೋಟ ಅಕ್ಕಿ ತೊಗೊಂಡಿರೋದ್ರಿಂದ 4 ಲೋಟ ನೀರು ಹಾಕ್ತಾಯಿದ್ದೀನಿ. ನಾನು ನಾರ್ಮಲ್ ರೈಸೇ, ನಾನೇನು ನಾರ್ಮಲ್ ರೈಸ್ ಯೂಸ್ ಮಾಡ್ತೀನೋ ಅದನ್ನೇ ತೊಗೊಂಡಿದ್ದೀನಿ ನಾನು. ನೀವು ಬೇಕಂದರೆ ಬಾಸುಮತಿನಲ್ಲಿ ಮಾಡ್ಕೋಬೋದು, ಯಾಕೆಂದರೆ ನಾರ್ಮಲ್ ರೈಸ್ಗಿಂತ ಬಾಸುಮತಿನಲ್ಲಿ ತುಂಬ ಟೇಸ್ಟ್ ಕೊಡುತ್ತೆ ಇದು. ನೀರನ್ನು ಸರಿಯಾಗಿ ಅಳತೆ ಮಾಡಿ ಹಾಕ್ಕೊಳ್ಳಿ, ಯಾಕೆ ಅಂದರೆ ನೀರು ಜಾಸ್ತಿ ಆದರೆ ಅನ್ನ ಜಾಸ್ತಿ ಬೆಂದೋಗ್ಬಿಡುತ್ತೆ, ಆವಾಗಷ್ಟು ಟೇಸ್ಟ್ ಕೊಡೋಲ್ಲ. ಅನ್ನ ಉದ್ದುದ್ರಾಗಿದ್ರೇ ಇದು ಚೆನ್ನಾಗಿ ಕೊಡುತ್ತೆ ಟೇಸ್ಟು. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಸೊ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೀವು ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಕೆಲವರು ಒಗ್ಗರಣೆ ಮಾಡಬೇಕಾದ್ರೇ ಹಾಕ್ಬಿಟ್ಟಿರ್ತಾರೆ, ನಾನು ಒಗ್ಗರಣೆ ಮಾಡಬೇಕಾದ್ರೆ ಏನು ಹಾಕಿರಲಿಲ್ಲ. ಅದಕ್ಕೆ ಇವಾಗ 2 ಸ್ಪೂನ್ ಉಪ್ಪು ಬೇಕು ಅಂತೇಳಿ 2 ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಉಪ್ಪು ಹಾಕಿದ್ಮೇಲೆ ಹೈ ಫ್ಲೇಮಲ್ಲಿ ಅದು ಚೆನ್ನಾಗಿ ಕುದಿಸ್ಬೇಕು. ಒಂದೆರಡು ಕುದಿ ಬರೋವರೆಗೂ ಕುದಿಸಿ, ಅದು ಬಂದಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ಹೇಗಿದೆ ಅದು ಅಂತ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಟೇಸ್ಟ್ ಮಾಡಿ. ನಾನಂತೂ ಟೇಸ್ಟ್ ಮಾಡೋಕ್ಕೆ ನನ್ನ ಹಸ್ಬೆಂಡ್ಗೆ ಕೊಡೋದು. ಅವ್ರು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತಂದರೆ ವಾವ್ ಇವತ್ತು ಅಡುಗೆ ಚೆನ್ನಾಗಿ ಬಂದಿದೆ ಅಂತ ಖುಷಿ ಪಡ್ತೀನಿ. ಬಟ್ ಅವ್ರು ಅಂದ್ಕೊಳ್ಳೋದು ನನ್ನನ್ನು ಬಲಿಕ ಬಕ್ರ ಮಾಡ್ತಾಯಿದ್ದಾಳೆ ಇವಳು ಅಂತ ಅವ್ರು ಅಂದ್ಕೋತಾರೆ. ನಾನು ಪ್ರೀತಿಯಿಂದ ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಯಾರು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದು ಚೆನ್ನಾಗಿ ಕುದಿ ಬಂದ ಮೇಲೆ ನಾನು 15 ನಿಮಿಷ ಮುಂಚೆನೇ ಅಕ್ಕಿನ ತೊಳೆದು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಸೊ ಅಕ್ಕಿನ ಇವಾಗ ಹಾಕ್ಕೋತಾ ಇದ್ದೀನಿ. ಸೊ ನೀವು ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಅಕ್ಕಿನ ಹಾಕ್ಕೊಳ್ಳಿ. ಹೈ ಫ್ಲೇಮಲ್ಲಿ ಹಿಟ್ಟು ಹಾಕ್ಕೊಂಡ್ರೆ ಅಕ್ಕಿ ತಳ ಹಿಡಿಯೋ ಚಾನ್ಸ್ ಜಾಸ್ತಿ ಇರುತ್ತೆ. ಅಕ್ಕಿ ಹಾಕಿ ಒಂದು 5 ಮಿನಿಟ್ಸ್ ಆದ್ರೂ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ನೀವು. ಅಕ್ಕಿ ಹಾಕಿ ಒಂದು ಕುದಿ ಕುದಿಸಿ, ಅದು ಕುದ್ಮೇಲೆ ಇನ್ ಕೇಸ್ ನೀವು ಪಾತ್ರೆಲ್ಲ ಹಾಕಿದರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕುಕ್ಕರ್ ಏನಾದರೂ ಇದ್ದರೆ ಒಂದು 5 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಟ್ಟು ಆಮೇಲೆ ಹೈ ಫ್ಲೇಮ್ ಮಾಡ್ಬೋದು ನೀವು, ಒಂದು ವಿಷಲ್ ಕೂಗ್ಸ್ಕೋಬೋದು. ಸೊ ಇವಾಗ ಒಂದು ವಿಷಲ್ ಬಂದಿದೆ, ಯಾವ ಥರ ಬಂದಿದೆ ಅಂತ ನೋಡೋಣ ಬನ್ನಿ. ಕ್ಯಾಪ್ ತೆಗಿತಾ ಇದ್ದಂಗೆ ಹೊಗೆ ಎಲ್ಲ ಬರ್ತಾ ಇದೆ. ನಾನು ಸ್ವಲ್ಪ ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಯಾಕೆಂದರೆ ಒಂದು ಸ್ವಲ್ಪ ಅನ್ನ ರೈಸು ಬೆಂದಿದೆ. ಸೊ ಅದನ್ನು ಫುಲ್ಲು ಮಿಕ್ಸ್ ಮಾಡಿ, ನಾವು ಪಲಾವ್ ಮಾಡಿದಾಗ ಯಾವ ಥರ ಮಿಕ್ಸ್ ಮಾಡ್ತೀವೋ ಸೊ ಸೇಮ್ ಅದೇ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದ್ರ ಜೊತೆಗೆ ಏನಾದರೂ ನಾನ್ ವೆಜ್ ಗ್ರೇವಿ ಏನಾದರೂ ಇದ್ರಂತೂ ಟೇಸ್ಟ್ ಅಂತ ಸಖತ್ತಾಗಿರುತ್ತೆ. ನಾನು ಗ್ರೇವಿ ಏನು ಮಾಡಿರಲಿಲ್ಲ. ನನಗೆ ಆ್ಯಕ್ಚುಲಿ ಇವತ್ತು ಟಿಫನ್ ಮಾಡಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ. ಏನಾದರೂ ಊಟನೇ ಅಡುಗೆನೇ ಮಾಡ್ಕೊಳ್ಳೋಣ, ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಅನ್ಕೋತಾ ಇದ್ದೆ. ಬಟ್ ಮಧ್ಯಾಹ್ನಕ್ಕೂ ಮತ್ತು ಅನ್ನ ಸಾಂಬಾರು ಎರಡನ್ನೂ ಮಾಡಬೇಕಲ್ಲ, ಟೈಮ್ ಇರಲಿಲ್ಲ ಅಂತ ಹೇಳಿ ಮಧ್ಯಾಹ್ನಕ್ಕೂ ಆಗುತ್ತಲ್ಲ ಅಂತೇಳಿ ರೈಸ್ನೇ ಮಾಡಿದೆ ನಾನು. ಸೊ ನಾನು ಇದಕ್ಕೆ ರೆಡ್ ಚಟ್ನಿ ಮಾಡ್ಕೊಂಡಿದ್ದೀನಿ.
ಇದನ್ನು ಖಾರ ಖಾರವಾಗಿ ಮಾಡ್ಕೊಂಡ್ರಂತೂ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಮ್ಮ ಮನೆಗಳಲ್ಲಿ ನಾವು ಉಪ್ಪು ಸರಿ ಇಲ್ಲ, ಖಾರ ಸರಿ ಇಲ್ಲ, ಸರಿಯಾಗಿ ಬೆಂದಿಲ್ಲ ಅಂತ ಹೇಳಿ ನಾವು ಅನ್ನ ಆಗ್ಬೋದು, ಊಟ ಆಗ್ಬೋದು ವೇಸ್ಟ್ ಮಾಡ್ತಾ ಇರ್ತೀವಿ. ಸೊ ಅಂಥ ಟೈಮ್ನಲ್ಲಿ ನಾವು ಏನು ಮಾಡಬೇಕು ಅಂದರೆ, ರೋಡ್ ಸೈಡಿನಲ್ಲಿ ಪಾಪ ಎಷ್ಟೊಂದು ಜನ ಒಂದೊತ್ತು ಊಟಕ್ಕೋಸ್ಕರನೂ ಕಷ್ಟಪಡ್ತಾ ಇರ್ತಾರೆ. ಅಂಥವ್ರನ್ನ ನೆನೆಸ್ಕೊಂಡಾಗ ನಾವು ಯಾವತ್ತೂ ಕೂಡ ಅನ್ನನ ವೇಸ್ಟ್ ಮಾಡಲ್ಲ. ನಮಗೆ ದೇವರು ಸಾಕಷ್ಟು ಕೊಟ್ಟಿದ್ದಾನೆ ಅಂತ ಅಂದರೆ ಅದನ್ನು ನೀನು ವೇಸ್ಟ್ ಮಾಡು ಅಂತ ಕೊಟ್ಟಿರಲ್ಲ ಅವನು. ಉಳಿಸು, ಇಲ್ಲ ಅಂತಂದರೆ ಆದಷ್ಟು ಹಂಚು ಅಂತ ಕೊಟ್ಟಿರ್ತಾನೆ. ಅಟ್ಲೀಸ್ಟ್ ಹಂಚೋಕ್ಕಾಗಲಿಲ್ಲ ಅಂತಂದ್ರೂ ನಮ್ಮ ಮುಂದಿನ ಪೀಳಿಗೆಗಾದರೂ ಆಗಲಿ ಅಂತ ನಾವು ಉಳಿಸ್ಕೊಂಡು ಹೋಗಬೇಕು. ಸೊ ಫೈನಲಿ ರೆಡ್ ಚಟ್ನಿ ಜೊತೆಗೆ ಟಿಫನ್ ರೆಡಿ ಆಯಿತು. ನಾನು ಟಿಫನ್ ಮುಗಿಸಿ ವರ್ಕಿಗೆ ಲಾಗಿನ್ ಆದೆ. ಇವತ್ತು ಕೆಲಸ ಜಾಸ್ತಿ ಇದ್ದಿದ್ದರಿಂದ ಹೆಂಗೆ ಹೋಗ್ತು ಕೆಲಸ ಅಂತಲೇ ಗೊತ್ತಾಗಲಿಲ್ಲ ಇವತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.